ಪತ್ರಕರ್ತರಲ್ಲಿ ಕೇಳಿಸಿಕೊಳ್ಳುವ ಹಾಗೂ ಆಲೋಚನೆ ಮಾಡುವ ಗುಣಮಟ್ಟ ಕಡಿಮೆಯಾಗಿದೆ. ಜನರಿಗೆ ಏನು ಬೇಕೋ ಅಂತಹ ಸುದ್ದಿಗಳನ್ನ ನೀಡಬೇಕು. ಜನಪರವಾಗಿ ಹಾಗೂ ಕ್ರಿಯಾತ್ಮಕವಾಗಿ ಪತ್ರಿಕೋದ್ಯಮ ಕೆಲಸ ಮಾಡಬೇಕು ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ.ವಿ. ಪ್ರಭಾಕರ್ ಹೇಳಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ shivamogga ಜಿಲ್ಲಾ ಶಾಖೆ, shivamogga ಪ್ರೆಸ್ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಶನಿವಾರ ಸರ್ಕಾರಿ ನೌಕರರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. Shivamogga ಜಿಲ್ಲೆ ಕಾಗೋಡು, ಗೇಣಿ, ದಲಿತ, ಸ್ವಾತಂತ್ರ್ಯ ಮುಂತಾದ ಹೋರಾಟಗಳ ತವರು.
ಸಂಘ
ಜಿಲ್ಲೆಯ ಪತ್ರಕರ್ತರು ರಾಜ್ಯ ಮಟ್ಟದಲ್ಲಿ ಮಿಂಚ್ತಾ ಇದ್ದಾರೆ. ಇತ್ತೀಚಿನ ದಿನಮಾನದಲ್ಲಿ ಬರವಣಿಗೆ ನಶಿಸ್ತಾ ಇದೆ. ಕ್ರಿಯಾತ್ಮಕತೆ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಸುದ್ದಿಗಳಲ್ಲಿ ಸಮಾಜಪರತೆ ಕಡಿಮೆಯಾಗಿದೆ. ವೈಭವೀಕರಣ ಮತ್ತು ಪೀತ ಪತ್ರಿಕೋದ್ಯಮ ಹೆಚ್ಚುತ್ತಿದೆ. ಈ ಕುರಿತು ಪತ್ರಕರ್ತರು ಹಾಗೂ ವಿದ್ಯಾರ್ಥಿಗಳು ಚಿಂತನೆ ನಡೆಸಬೇಕು. ನಾವು ಯಾವ ರೀತಿಯ ಸುದ್ದಿಗಳನ್ನ ನೀಡಬೇಕೆಂದು ಆಲೋಚಿಸಿ ಜನ ಮತ್ತು ಸಮಾಜ ಪರವಾಗಿ ಕೆಲಸ ಮಾಡುವ ತುರ್ತು ಇದೆ ಎಂದರು. ಗ್ರಾಮೀಣ ಭಾಗದ ಪತ್ರಕರ್ತರ ಬಹುದಿನದ ಬೇಡಿಕೆಯಾಗಿದ್ದ ಉಚಿತ ಬಸ್ ಪಾಸ್ ಯೋಜನೆ ಶೀಘ್ರದಲ್ಲೇ ಜಾರಿಯಾಗಲಿದೆ. ಪತ್ರಕರ್ತರ ವೈದ್ಯಕೀಯ ಸಂಕಷ್ಟ ಪರಿಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಶೀಘ್ರದಲ್ಲೇ ಆರೋಗ್ಯ ವಿಮೆ ಜಾರಿಗೆ ತರಲಿದ್ದು, ಇದಕ್ಕೆ ಸುಮಾರು 10,000 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. 10 ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ವಿಮೆ ಕುರಿತಾದ ಮಾರ್ಗಸೂಚಿಗಳನ್ನ ಸಿದ್ಧಪಡಿಸಲಾಗುತ್ತಿದೆ ಎಂದು ಅವರು ಸದಾ ಸಮಾಜದ ಕುರಿತು ಚಿಂತನೆ ಮಾಡುವ ಪತ್ರಕರ್ತರು ತಮ್ಮ ಕುಟುಂಬದ ಬಗ್ಗೆನೂ ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಕಿವಿಮಾತು ಹೇಳಿದರು.
ಪ್ರಾಮುಖ್ಯತೆ ಕೊಟ್ಟಿದ್ದಕ್ಕೆ. ಪ್ರಾಮುಖ್ಯತೆ.
ಮಾಧ್ಯಮದವರು ನಾವು ಅಂತ ನಾವು ಇನ್ಕ್ಲೂಸಿವ್ ಪ್ಲೂರಲ್ ಅಂತ ನಾವು ಹೇಳ್ತೇವೆ ಇಂಗ್ಲಿಷ್ನಲ್ಲಿ. ನಾವು ನಮ್ಮ ಬಗ್ಗೆ ಮಾತಾಡುವಾಗ ನಾವು ಎಂಥವ್ರಂದ್ರೆ, ನಾವು ಜಗತ್ತಿನ ಎಲ್ಲದರ ಬಗ್ಗೆ ಮಾತಾಡ್ತೇವೆ, ನಮ್ಮ ಬಗ್ಗೆ ಯಾರು ಮಾತಾಡೋದಿಲ್ಲ. ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಸೊ ನಾ ಇವ್ರಿಗೆ ಏನಂದೆ, ಮತ್ತೆ ನೀವು ಯಾವ್ದಾದ್ರು ಮಠಕ್ಕೆ ಅಥವಾ ಯಾವ್ದಾದ್ರು ಬಹಳ ದೊಡ್ಡ ಮನುಷ್ಯರ ಕಾರ್ಯಕ್ರಮಕ್ಕೆ ಹೋದ್ರೆ ಅವ್ರ ಭಾಷಣ ನೀವು ಗೆಸ್ ಮಾಡ್ಬೋದು. ಅವ್ರೇನ್ ಹೇಳ್ತಾರೆ? ಯುವಜನರು ದುಶ್ಚಟಕ್ಕೆ ಒಳಗಾಗುತ್ತಿದ್ದಾರೆ, ಸೋಷಿಯಲ್ ಮೀಡಿಯಾದ ಇದರಲ್ಲಿ ಸೆಳೆತಕ್ಕೆ ಸಿಕ್ಕಿದ್ದಾರೆ, ತಂದೆ ತಾಯಿಗಳನ್ನು ಗೌರವಿಸಬೇಕು. ಹಂಗೆ ಮತ್ತೆ ನಾನು ಮಾತಾಡೋದು ಬೇಡ ಅಂತ ಹೇಳಿ ನಾನು PPT ಮಾಡ್ತೇನೆ ಅಂತ ಆಲ್ಸಾಮಿ ಅವ್ರಿಗೆ ಹೇಳಿ, ರವಿ ಅವ್ರಿಗೆ ಹೇಳಿ ಮಾಡಿಸಿದ್ವಿ. PPT ಇಂಗ್ಲೀಷಲ್ಲಿದೆ, ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಣ. ನೀವು ಯಾರು ಗೆಸ್ ಮಾಡಿದ್ರೆ ಅದಕ್ಕೇನು ಪ್ರೈಸ್ ಇಲ್ಲ. ಬಟ್ ಒಂದು ಕತೆ ಹೇಳ್ತೇನೆ ನಾನು. ನಮ್ಮ ಫ್ರೆಂಡ್ಸ್ ಟೆಲ್ಲರ್ ಆಫ್ ಟೇಲ್ಸ್ ಅಂತಾರೆ ನನಗೆ, ಅಂದ್ರೆ ನಾನು 4 ಕತೆ ಹೇಳೋಣ ಅಂತ ಒಂದೆರಡು ಮೂರು ಕತೆ ಹೇಳ್ತೇನೆ. ಇಲೆಕ್ಷನ್ ಟೈಮಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಬೆಳಗಾವಿ ಬೆಂಗಳೂರು ಬಿಟ್ಟರೆ ಅತಿ ದೊಡ್ಡ ಜಿಲ್ಲೆ ತೇಲ್ಸಂಗ್ ಅಂತ ಒಂದು ಊರಿದೆ, ಬೆಳಗಾವಿ ಕೊನೆ ಹಳ್ಳಿ ಅದು. ತೇಲ್ಸಂಗ್ನವರು ಬೆಳಗಾವಿ ಜಿಲ್ಲಾಧಿಕಾರಿಯನ್ನು ಭೇಟಿ ಆಗ್ಲಿಕ್ಕೆ ಬರ್ಬೇಕಂದ್ರೆ ಅವರು ರಾತ್ರಿ ಬಸ್ಸಲ್ಲಿ ಬರ್ಬೇಕು. ಅವರು ಬೆಳಗ್ಗಿನ ಬಸ್ಸಲ್ಲಿ ಬಂದು ಏನೋ ಸರ್ಟಿಫಿಕೇಟ್ ಇಟ್ಕೊಂಡು ವಾಪಸ್ ಹೋಗ್ಲಿಕ್ಕೆ ಆಗಿಲ್ಲ. ಅವ್ರು ಇವತ್ತು ರಾತ್ರಿ ಟ್ರಾವೆಲ್ ಮಾಡಿ ನಾಳೆ ಬಂದು ನಾಳೆ ಕೆಲಸ ಮಾಡಿಸ್ಕೊಂಡು ನಾಳೆ ರಾತ್ರಿ ಬಸ್ಸಿಗೆ ಹೋಗ್ಬೇಕು. ಅಷ್ಟು ದೊಡ್ಡ ಜಿಲ್ಲೆ, ನಿಯರ್ಲಿ 300 ಕಿಲೋಮೀಟರ್ಸ್ ಆಗ್ತದೆ ಜಿಲ್ಲೆ. ನಾನು ನಿಮ್ಗೆ ಗೊತ್ತಿದೆ ಇಂಗ್ಲಿಷ್ ಪೇಪರಲ್ಲಿ ಜನ ರಿಪೋರ್ಟರ್ಸ್ ಕಡಿಮೆ ಇರ್ತಾರೆ. ನಾನು 2-3 ಜಿಲ್ಲೆ ಇನ್ಚಾರ್ಜ್ ಇದ್ದೇನೆ. ನಾವು ಟ್ರಾವೆಲ್ ಮಾಡುವಾಗ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು ಮತ್ತು ಮಾಜಿ ಮಂತ್ರಿಗಳು ಆದ ಎಸ್ ಮಾಡಿರ್ತೀರಿ ಇಷ್ಟೊತ್ತಿಗೆ ಗೋಕಾಕಿನವರಾದ ರಮೇಶ್ ಜಾರಕಿಹೊಳಿ ಅವರು ನಿಂತಿದ್ರು. ನನ್ನ ಕಾರ್ ಈ ಕಡೆಯಿಂದ ಹೋಗ್ತಾ ಇತ್ತು, ಅವರು ಈ ಕಡೆ ಬಂದು ನಿಂತಿದ್ರು. ನಾನು ನಿಂತೆ, ಮಾತಾಡಿಸ್ಲಿಕ್ಕೆ ನಿಂತೆ. ಏನ್ ಸರ್ ಏನ್ ನಡೀತದೆ ಹೆಂಗೆ? ಏ ನಿಮ್ಮ ಹತ್ರ ಮಾತಾಡೋದಿಲ್ಲ, ನೀವೆಲ್ಲ ಕಳ್ಳರು ಅಂತಂದ್ರೆ. ಅಲ್ಲ, ನಾವೆಲ್ಲ ಕಳ್ಳರು ಬಿಡ್ರಿ ಸರ್, ಕಳ್ಳರ ಹತ್ರ ಮಾತಾಡ್ಲಿಕ್ಕೆ ಅಂತಂದೆ. ಅವ್ರು ಯಾಕೆ ಹಂಗೆ ಮಾತಾಡ್ತಾ ಇದ್ರಂದ್ರೆ, ಅವ್ರ ಬ್ರದರ್ ಒಬ್ರು ಇದ್ದಾರೆ, ಅವ್ರಿಗೆ ಅವರು ವಚನ ಕೊಟ್ಟಿದ್ರು. ಏನಂದ್ರೆ, ನಾನು ಮತದಾನ ಆಗಿ ಮತ ಕೌಂಟ್ ಆಗೋವರೆಗೂ, ಮತ ಎಣಿಕೆ ಆಗೋ ತನಕ ನಾನು ನಿಮ್ಮ ಹತ್ರ ಮಾತಾಡೋದಿಲ್ಲ. ನಾನ್ ಸರ್, ನಾವು ಟಿವಿ ಅವರಲ್ಲ, ನಾವು ಪೇಪರ್ ಅವರು, ನಮ್ಮ ಹತ್ರ ಮಾತಾಡ್ರಿ, ನಿಮಗ್ ಸಿಟ್ಟಿರೋದು ಟಿವಿ ಅವ್ರ ಮೇಲೆ. ಏ ನಿಮ್ಮ ಹೋಗಂತ ಬೈದ್ರು. ನಮ್ಮ ಗುಣಾರಿ ಅವ್ರು ಹೇಳುವಾಗ ನನ್ಗೆ ಅನಿಸ್ತಾ ಇತ್ತು, ನಾವು ಸೆಮಿನಾರ್ ಗಿಮಿನಾರ್ ಮಾಡ್ತೇವಲ್ಲ, ಆ ಸೆಮಿನಾರ್ಗಳನ್ನು ನಾವು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾಡುವುದು, ಅವಾಗ ಬಹಳ ಮಜಾ ಇರ್ತದೆ, ನಿಮ್ಗೆ ಗೊತ್ತಿದೆ. ಆಮೇಲೆ ನಾನು ಅವರಿಗೆ ಏನೋ ಮಾಡಿ ಕನ್ವಿನ್ಸ್ ಮಾಡಿದೆ. ಅವರ ಸಂಬಂಧಿಕ ಒಬ್ಬ ಅಭ್ಯರ್ಥಿ ಚಿಕ್ಕೋಡಿಯಿಂದ ಎಲೆಕ್ಷನ್ ನಿಂತಿದ್ರು, ಅವರ ರಾಜಕೀಯ ವಿರೋಧಿ ಒಬ್ಬರ ಮಗ ಬೆಳಗಾವಿಯಿಂದ ಎಲೆಕ್ಷನ್ ನಿಂತಿದ್ರು. ಅವರು ಬೆಳಗಾವಿಯಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ರು, ಚಿಕ್ಕೋಡಿಗೆ ಹೋಗ್ತಿದ್ದಿಲ್ಲ. ಹಿಂಗೆ ನಾನು ಕೇಳಿದೆ, ಏ ನಿನಗಾಗ್ಲಿ, ಅವ್ರು ಹಂಗೆ ಮಾತಾಡ್ತಾರೆ ಸ್ನೇಹಿತರ್ತಾರೆ. ಅವ್ರಿಗೆ ಇಲ್ಲ ಸರ್, ನಾವು ಕೇಳ್ತಾ ಇದ್ದೀವಿ, ನಮಗೂ ವಯಸ್ಸಾಯ್ತು, ಎಲ್ಲ ಮರಿತೇವೆ. ಅವರು ನನ್ನ ಜೊತೆ ಇನ್ನೊಬ್ರು ಇಂಗ್ಲೀಷ್ ಪೇಪರ್ನವ್ರು ಇದ್ರು. ಇಲ್ಲ, ನಮ್ಮ ಪಾರ್ಟಿ ಅಲ್ಲಿ ಚಲೋ ಇದೆ, ನಮ್ಮ ಪಾರ್ಟಿ ಇಲ್ಲಿ ಚಲೋ ಇದೆ ಅಂದ್ರು. ಸರ್ ಯಾವ ಪಾರ್ಟಿ ಅಂದ್ರೆ, ಯಾಕಂದ್ರೆ ಬೆಳಗಾವಿ ಒಳಗೆ ನಿಮ್ಮ ಪಾರ್ಟಿ ಬೇರೆ, ಚಿಕ್ಕೋಡಿ ಒಳಗೆ ನಿಮ್ಮ ಪಾರ್ಟಿ ಬೇರೆ. ಅವಾಗ ಅವರು, ನೀವ್ ಏನ್ ತಲೆ ತಿಂತೀರಿ ಮಾರಾಯ, ಪೇಪರ್ನವ್ರಂದ್ರೆ ನಾವು ಹೇಳಿದ್ ಬರ್ಕೊಂಡು ಹೋಗ್ಬೇಕು ಅಂತ.
ನಾ ನಿಮ್ಗೆ ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಮಾಧ್ಯಮದವರು ಪೇಪರ್ನವರು ಅನ್ನೋ ನಮ್ಮ ಇಮೇಜ್ ಎಲ್ಲಿಗೆ ಬಂದಿದೆ, ಅವ್ರು ಹೇಳಿದ್ದು ನಾವು ಬರ್ಕೊಂಡು ಹೋಗ್ಬೇಕು. ಅಂದ್ರೆ ನಾವು ಶಾರ್ಟ್ ಹ್ಯಾಂಡ್ ಅಲ್ಲಿ ಬರ್ಕೋಬೇಕು, ಅವರು ಡಿಕ್ಟೇಟ್ ಮಾಡಬೇಕು. ಡಿಕ್ಟೇಟ್ ಮಾಡೋನಿಗೆ ಏನಂತಾರೆ ಇಂಗ್ಲೀಷಲ್ಲಿ? ಡಿಕ್ಟೇಟರ್ ಅಂತ. ಅವ್ರು ಡಿಕ್ಟೇಟರ್ ಆಗ್ಬೇಕು, ನಾವು ಟೈಪಿಸ್ಟ್ ಆಗ್ಬೇಕಂತ ಅವ್ರ ಆಸೆ ಇದೆ. ಮಾಧ್ಯಮಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದು ಸುದ್ದಿ ಹೇಳ್ತೇನೆ ನಾನು ನಿಮ್ಗೆ.
ಇಂದು shivamogga ದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಸನ್ಮಾನವನ್ನ ಏರ್ಪಡಿಸಿಕೊಳ್ಳಲಾಗಿತ್ತು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ shivamogga, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ shivamogga ಜಿಲ್ಲಾ ಶಾಖೆ ಹಾಗೂ shivamogga ಪ್ರೆಸ್ ಟ್ರಸ್ಟ್ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೀವು ಕೇಳ್ತಾ ಇರುವಂತಹದ್ದು ರಿಷಿಕೇಶ್ ಬಹದ್ದೂರ್ ದೇಸಾಯಿ ಅವರು. ಇವರು ಬೆಳಗಾವಿಯ ದಿ ಹಿಂದೂ ಹಿರಿಯ ಸಹಾಯಕ ಸಂಪಾದಕರು, ಹಿಂದೂ ದಿನಪತ್ರಿಕೆಯ ಹಿರಿಯ ಸಹಾಯಕ ಸಂಪಾದಕರು. ಇಂದಿನ ಕಾರ್ಯಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರಕ್ಕೆ ಭವಿಷ್ಯದ ಸವಾಲುಗಳು ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು. ಹಾಗೆಯೇ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಕೆ.ವಿ. ಪ್ರಭಾಕರ್ ಕೂಡ ಆಗಮಿಸಿದ್ರು. ಆ ಕಾರ್ಯಕ್ರಮದಲ್ಲಿ ಅವರು ಕೂಡ ಪತ್ರಕರ್ತರ ಕುರಿತು ಮಾತನಾಡಿದ್ರು.
ಕೇಳಿಸಿಕೊಳ್ಳುವ ಗುಣ ಕಡಿಮೆ ಆಗ್ತಾ ಇದೆ, ಆಲೋಚನೆ ಮಾಡುವಂತಹ ಗುಣ ಕಡಿಮೆ ಆಗ್ತಾ ಇದೆ, ಚಿಂತನೆ ಮಾಡುವಂತಹ ಗುಣ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಪತ್ರಿಕೋದ್ಯಮದ ಗುಣಮಟ್ಟ ಕೂಡ ಕಡಿಮೆ ಆಗ್ತಾ ಇದೆ. ಹೇಳಿದ್ದು ಕೇಳಿದ್ದು ಬರೆಯೋದಲ್ಲ ಪತ್ರಿಕೋದ್ಯಮ, ನಾವು ಆಲೋಚನೆ ಮಾಡಬೇಕು. ಅದು ಅಂತಹ ತಾಳ್ಮೆ ಮತ್ತು ಸಮಾಧಾನ ಇವತ್ತಿನ ಪತ್ರಕರ್ತರಲ್ಲಿ ಇಲ್ಲ. ಯಾಕೆ ಅಂತಂದ್ರೆ, ನನಗೆ ಮೊನ್ನೆ ಒಂದು ಚಾನೆಲ್ನಲ್ಲಿ ಒಂದು ಸುದ್ದಿ ಪ್ರಸಾರ ಆಯಿತು, ಮುಖ್ಯಮಂತ್ರಿಗಳ ಕಚೇರಿ ಅಧಿಕಾರಿಗಳಿಗೆ ಇಡಿ ನೋಟಿಸ್ ಅಂತ ಬಂತು. ಒಂದು ಸಂಪ್ರದಾಯ ನಮ್ಮಲ್ಲಿ ಏನಿದೆ ಅಂದ್ರೆ, ಒಂದು ಚಾನೆಲ್ನವರು ಒಂದು ನ್ಯೂಸ್ ಕ್ಯಾರಿ ಮಾಡೋದು ಅಂದ್ರೆ ನೆಕ್ಸ್ಟ್ ಸೆಕೆಂಡ್ ಅಲ್ಲಿ ಎಲ್ಲಾ ಚಾನೆಲ್ನವರು ಆ ನ್ಯೂಸ್ನ ಪಿಕಪ್ ಮಾಡ್ಬಿಡ್ತಾರೆ. ಅಪ್ಪಿತಪ್ಪಿ ಯಾರಾದ್ರೂ ಒಬ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಸರ್ ಇಡಿ ನೋಟಿಸ್ ಕೊಟ್ಟಿದ್ದೆ ಅಂತ ನಿಜಾನ? ಯಾರಿಗೆ ಇಡಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿರೋ ಅಧಿಕಾರಿ ಕಣ್ಣು ಮುಂದೆನೇ ಇದ್ದಾರೆ. ಆದ್ರೆ ಸುಳ್ಳು ಸುದ್ದಿ ಟಿವಿ ಚಾನೆಲ್ಗಳು ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ನಾವು ಚೆಕ್ ಮಾಡಲ್ಲ, ಫ್ಯಾಕ್ಟ್ ಚೆಕ್ ಮಾಡಲ್ಲ, ಫೇಕ್ ನ್ಯೂಸ್. ಈಗ ಹೇಳಿದ್ರಲ್ಲ ರಿಷಿ ಅವರು, ಫೇಕ್ ನ್ಯೂಸ್ಗಳ ಹಾವಳಿ ಇದೆ. ಜೊತೆಗೆ ಯಾವ ಸುದ್ದಿಗೆ ನಾವು ಮಹತ್ವ ಕೊಡಬೇಕು ಆ ಸುದ್ದಿಗೆ ನಾವು ಮಹತ್ವ ಕೊಡ್ತಾ ಇಲ್ಲ. ಮೊದಲೆಲ್ಲ ಓದುಗರೆ ದೊರೆ ಅಂತ ನಾವು ಹೇಳ್ತಾ ಇದ್ವಿ, ಆದ್ರೆ ಈಗ ಓದುಗರು ನಮಗೆ ದೊರೆಗಳಾಗಿ ಉಳಿದಿಲ್ಲ. ಅವ್ರಿಗೆ ಅವ್ರು ಓದಲು ಇಷ್ಟಪಡುವಂತ ಸುದ್ದಿಗಳನ್ನು ಕೂಡ ನಾವು ಕೊಡ್ತಾ ಇಲ್ಲ. ಇನ್ನೊಂದು ಉದಾಹರಣೆ ನಿಮ್ಗೆ ಕೊಡ್ತೀನಿ. ಒಂದು ಇದೇ ಬರ ಪರಿಹಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ರು.
ಸಭೆ ಮುಗಿಸ್ಕೊಂಡು ಕೆಳಗಡೆ ಬಂದು ಮೀಡಿಯಾದವರೆಲ್ಲ ಕಾಯ್ತಾ ಇದ್ರು. ಬರಪೀಡಿತ ಜಿಲ್ಲೆಗಳಿಗೆ ನಾವು ಸಾವಿರಾರು ಕೋಟಿ ರೂಪಾಯಿ ನೆರವನ್ನು ಒದಗಿಸಿದ್ದೀವಿ ಅಂತ ಅವರು ಭಾಷಣ ಮಾಡಿ ಮೀಡಿಯಾದವರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರ ಕಾರಿನ ಮೇಲೆ ಒಂದು ಕಾಗೆ ಕೂತಿತ್ತು. ಅವತ್ತು ಆ ಕಾಗೆಗೆ ಏನಾಗಿತ್ತು ಏನೋ ಗೊತ್ತಿಲ್ಲ, ಒಂದು ಕಾಗೆ ಕೂತಿತ್ತು. ಅವರ ಬರಪೀಡಿತ ಜಿಲ್ಲೆಗಳ ಬಗ್ಗೆ, ಅವರು ಘೋಷಣೆ ಮಾಡಿದ ಪರಿಹಾರದ ಬಗ್ಗೆ ಯಾರೂ ಸುದ್ದಿ ಮಾಡಲಿಲ್ಲ. ಇಡೀ ಚಾನೆಲ್ನಲ್ಲಿ ಇಡೀ ದಿವಸ ಹೋಗಿದ್ದೇನು ಅಂದ್ರೆ ಮುಖ್ಯಮಂತ್ರಿಗಳ ಕಾರಿನ ಮೇಲೆ ಕಾಗೆ ಕೂತಿತ್ತು, ಮುಖ್ಯಮಂತ್ರಿಗಳ ಅಧಿಕಾರ ಹೋಗುತ್ತೆ ಅಂತ. ಬಟ್ ಈ ಸುದ್ದಿಯಿಂದ ಯಾರಿಲ್ಲ, ನಾವು ಏನ್ ಸುದ್ದಿ ಕೊಡಬೇಕಾಗಿತ್ತು? ಆ ಜನ ಅಲ್ಲಿ ಬರಪೀಡಿತ ಜಿಲ್ಲೆಗಳ ಜನ ಕಾಯ್ತಾ ಇರ್ತಾರೆ, ನಮ್ಗೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದಾರೆ, ನಮ್ಗೆ ಏನ್ ಘೋಷಣೆ ಮಾಡಿದ್ದಾರೆ ಅಂತ. ಯಾಕೆ ಅಂತಂದ್ರೆ ಪತ್ರಕರ್ತರು ನಾವು ಫೇಕ್ ನ್ಯೂಸ್ ಏನಿದೆ ಅದ್ರ ಜಾಲದೊಳಗೆ ಸ್ವಲ್ಪ ಸ್ವಲ್ಪನೇ ಹೋಗ್ತಾ ಇದೆ. ಈಗ ಬರವಣಿಗೆ ಅಂತೂ ಇಲ್ವೇ ಇಲ್ಲ ಬಿಡಿ. ಈಗ ನಾವು 1999ನಲ್ಲಿ ನಾನು ರಿಷಿ ಅವರೆಲ್ಲ ಒಟ್ಟಿಗೆ ವಿಜಯ ಕರ್ನಾಟಕ ಸೇರಿದ್ವಿ. ಅವಾಗ ಬರವಣಿಗೆ ಅನ್ನೋದು ಅಲ್ಪ ಸ್ವಲ್ಪ ಜೀವಂತ ಇತ್ತು. ಈಗ ಯಾರು ಪ್ರಿಂಟ್ ಮೀಡಿಯಾದವ್ರ ಕೈಲಾಗ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದವ್ರ ಕೈಲಾಗ್ಲಿ ಯಾರು ಪೆನ್ ಹಿಡಿಯೋದೇ ಇಲ್ಲ. ಈಗ ಹಿಡಿದ್ರೆ ಮೈಕ್ ಹಿಡಿತಾರೆ, ಇಲ್ಲ ಫೋನ್ ಹಿಡಿತಾರೆ. ಯಾರು ಏನೇ ಮಾತಾಡ್ತಾ ಇದ್ರು ಕೂಡ ಮೊಬೈಲಲ್ಲಿ ಟೈಪ್ ಮಾಡುವಂತ ಸಂಪ್ರದಾಯ ಬೆಳ್ಕೊಂಡು ಬಂದ್ಬಿಟ್ಟಿದೆ. ಬೆಂಗಳೂರಲ್ಲಂತೂ ಯಾವ ಪ್ರಿಂಟ್ ಮೀಡಿಯಾದವರು ಕೂಡ ಪ್ರೆಸ್ ಕಾನ್ಫರೆನ್ಸ್ಗಳು ಅಟೆಂಡ್ ಮಾಡಲ್ಲ. ಈಗ ಹೇಳೋದಿಲ್ಲ, ಬೆಳಗ್ಗೆ ಸಾಯಂಕಾಲ ಟಿವಿ ನೋಡ್ತಾರೆ, ಆಮೇಲೆ ಬರೆದು ಕಳಿಸ್ತಾರೆ. ಹೀಗಾಗಿ.